ಭಾರತದಲ್ಲೂ ಸುಮಾರು ಮಂದಿ ಪಾಕಿಸ್ತಾನದ ಪ್ರೇಮಿಗಳು ಇದ್ದಾರೆ ಅಂತ ಸುವರ್ಣ ನ್ಯೂಸ್ನ ಅಜಿತ್ ಹನುಮಕ್ಕನವರು ತುಂಬಾ ಸಲ ಹೇಳಿದರು. ಯಾರಪ್ಪ ಆ ಪಾಕ್ ಪ್ರೇಮಿಗಳು ಅಂತ ನಾನು ತುಂಬಾ ಸಲ ಯೋಚನೆ ಮಾಡಿದ್ದೆ. ಆದರೆ ಆ ಪಾಕ್ ಪ್ರೇಮಿಗಳು ಸುವರ್ಣ ನ್ಯೂಸ್ನ ಕಚೇರಿಯಲ್ಲಿ ಇದ್ದಾರೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಭಾರತದ ಜನಸಂಖ್ಯೆಗೆ ಸಂಬಂಧಿಸಿದ ಸುದ್ದಿಗೆ ಪಾಕಿಸ್ತಾನದ ರಾಷ್ಟ್ರಧ್ವಜವನ್ನು ಬಳಸುವ ಸುವರ್ಣ ನ್ಯೂಸ್ನವರಿಗಿಂತ ದೊಡ್ಡ ಪಾಕ್ ಪ್ರೇಮಿಗಳು ಬೇರೆ ಯಾರೂ ಇರಲಿಕ್ಕಿಲ್ಲ. ಭಾರತದ ಜನಸಂಖ್ಯೆಗೆ ಸಂಬಂಧಿಸಿದ ಸುದ್ದಿಯಲ್ಲಿ ಭಾರತದ ಮುಸ್ಲಿಮರನ್ನ ಪಾಕಿಸ್ತಾನದ ಧ್ವಜದಡಿಗೆ ತರುವ ಸುವರ್ಣ ನ್ಯೂಸ್ಗೆ ಪಾಕ್ ಮೇಲೆ ಅದ್ಯಾಕೆ ಅಂತಹ ವ್ಯಾಮೋಹ ಇದೆಯೋ ದೇವರೇ ಬಲ್ಲ. ಬಹುಶಃ ಈ ಸುವರ್ಣ ನ್ಯೂಸ್ನ ಕೆಲಸದವರಿಗೆ ಮತ್ತು ಅದರ ಧನಿಗಳಿಗೆ ಪಾಕಿಸ್ತಾನದಿಂದ ಸಹಾಯ ಸಿಗ್ತಿದೆಯೋ ಗೊತ್ತಿಲ್ಲ. ಭಾರತದ ಹಿಂದೂಗಳನ್ನ ಗುರುತಿಸಲು ತ್ರಿವರ್ಣ ಧ್ವಜ, ಅದೇ ಭಾರತದ ಮುಸ್ಲಿಮರನ್ನ ಗುರುತಿಸಲು ಪಾಕಿಸ್ತಾನದ ಧ್ವಜವನ್ನ ಬಳಸ್ಕೊಂಡಿದೆ ಸುವರ್ಣ ನ್ಯೂಸ್. ಅದು ಕೂಡ ಮಹಾನ್ ರಾಷ್ಟ್ರೀಯವಾದಿ ಪತ್ರಕರ್ತ ಎಂದು ಕರೆಸಿಕೊಳ್ಳುವ ಗೋಧಿ ಮೀಡಿಯಾದ ಲೀಡರ್ ಅಜಿತ್ ಹನುಮಕ್ಕನರವರ ಕಾರ್ಯಕ್ರಮದಲ್ಲೇ ಪಾಕಿಸ್ತಾನದ ಧ್ವಜ ರಾರಾಜಿಸಿದೆ. ಈ ಸುವರ್ಣ ನ್ಯೂಸ್ನವರು ಸಿಕ್ಕ ಸಿಕ್ಕವರಿಗೆಲ್ಲ ದೇಶದ್ರೋಹಿಗಳ ಲೇಬಲ್ ಅಂಟಿಸಲು ಹಾತೊರೀತಾ ಇರ್ತಾರೆ. ಆದರೆ ಅವರು ಮಾಡಿರುವ ಈ ಕೃತ್ಯ ದೇಶದ್ರೋಹದ ಕೃತ್ಯಕ್ಕಿಂತ ಕಡಿಮೆ ಏನಿಲ್ಲ. ಗೋಧಿ ಮೀಡಿಯಾಗಳನ್ನ ಪೋಸ್ಟ್ ಮಾರ್ಟಮ್ ಮಾಡುವ ಫ್ಯಾಕ್ಟ್ ಚೆಕ್ ಪತ್ರಕರ್ತ ಮೊಹಮ್ಮದ್ ಜುಬೇರ್ ಅವರು ಸುವರ್ಣ ನ್ಯೂಸ್ನ ಈ ಕುಕೃತ್ಯವನ್ನ ಬಯಲಿಗಿಳ್ತಾ ಇದ್ದಂತೆ ಇದು ಸುವರ್ಣ ನ್ಯೂಸ್ಗೆ ತಿರುಗುಬಾಣವಾಯಿತು. ಅಷ್ಟರಲ್ಲಿ ಸುವರ್ಣ ನ್ಯೂಸ್ ಉಲ್ಟಾ ಹೊಡೆದಿದೆ. ಕಣ್ತಪ್ಪಿನಿಂದ ಪ್ರಮಾದ ಆಗಿದೆ ಅಂತ ತೇಪೆ ಹಚ್ಚಿದೆ. ಉದ್ದೇಶಪೂರ್ವಕವಾಗಿ ತಪ್ಪು ಮಾಡಿಲ್ಲ, ಕ್ಷಮಿಸಿ ಅಂತ ಅಂಗಲಾಚಿಕೊಂಡಿದೆ. ಕಣ್ತಪ್ಪಲ್ಲ, ಮಣ್ಣಾಂಗಟ್ಟಿ. ಇದು ಉದ್ದೇಶಪೂರ್ವಕವಾಗಿಯೇ ಮಾಡಿರುವ ಕೃತ್ಯ ಅಂತ ಅನ್ಸುತ್ತೆ. ಯಾಕಂದ್ರೆ ಸುವರ್ಣ ನ್ಯೂಸ್ನ ಹಿಸ್ಟ್ರಿ ಅಷ್ಟು ಖರಾಬ್ ಆಗಿದೆ. ಸುವರ್ಣ ನ್ಯೂಸ್ ಇಂಥ ಕಚಡ ಕೆಲಸ ಮಾಡೋದು ಇದೇನು ಮೊದಲಲ್ಲ, ಪ್ರತಿದಿನ ಇಂತಹದ್ದೇ ಮಾಡ್ತಾ ಬಂದಿದ್ದಾರೆ. ಕರ್ನಾಟಕದ ನಂಬರ್ 1 ಗೋಧಿ ಮೀಡಿಯಾ ಅಂದ್ರೆ ಅದು ಸುವರ್ಣ ನ್ಯೂಸ್. ಯಾಕಂದ್ರೆ ಆ ಸುವರ್ಣ ನ್ಯೂಸ್ನ ಮಾಲೀಕ BJP ಲೀಡರ್, ಆ ಬಿಸ್ನೆಸ್ ಮ್ಯಾನ್ ಮೋದಿಯವರಿಗೂ ಆಪ್ತ, ಸೆಂಟ್ರಲ್ ಮಿನಿಸ್ಟರ್ ಕೂಡ ಆಗಿದ್ದಾರೆ. ಹೀಗಾಗಿ ಡೈಲಿ ಇವರ ಕೆಲಸ ಏನಂದ್ರೆ ಮೋದಿಗೆ ಬಕೆಟ್ ಹಿಡಿಯೋದು, ಮೋದಿಯವರನ್ನ ಇಂದ್ರ ಚಂದ್ರ ಅಂತ ಹೊಗಳ್ತಾ ಇರೋದು, ಹಾಗೆ ವಿಪಕ್ಷಗಳನ್ನ ತೆಗಳೋದು, ಆಡಳಿತ ಪಕ್ಷವನ್ನ ಪ್ರಶ್ನೆ ಮಾಡದೆ ವಿಪಕ್ಷಗಳನ್ನ ಪ್ರಶ್ನೆ ಮಾಡೋದು, ಇನ್ನು ಮುಸ್ಲಿಮರ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುವ ಸುದ್ದಿಗಳಿಗೆ ಹೆಚ್ಚು ಮಹತ್ವ ನೀಡೋದು, ಮುಸ್ಲಿಮರನ್ನ ವಿಲನೈಸ್ ಮಾಡೋದು, ಕೋಮು ವಿಚಾರದಲ್ಲಿ ಉತ್ಪ್ರೇಕ್ಷೆ ಮಾಡೋದು, ಸೂಕ್ಷ್ಮ ವಿಚಾರದಲ್ಲಿ ಅತಿರೇಕ ಮಾಡೋದು, ಹಾಗೆ ಒಡೆದಾಳುವ ರಾಜಕೀಯಕ್ಕೆ ಇಂಧನ ಒದಗಿಸೋದು, ಸಮಾಜದಲ್ಲಿ ಅಶಾಂತಿ ಮೂಡಿಸಲು ಪ್ರೇರಣೆ ನೀಡೋದು, ಅದರಿಂದ BJP ಗೆ ಮೋದಿಗೆ ರಾಜಕೀಯ ಲಾಭ ತಂದು ಕೊಡೋಕೆ ಪ್ರಯತ್ನಿಸೋದು. ಇದೇ ಆಯ್ತು ಇವರ ಹಣೆ ಬರಹ. ಬೇಕಿದ್ರೆ ನೀವು ಹಿಜಾಬ್, ಹಲಾಲ್, ಆಜಾನ್ ವಿವಾದ ನಡೆದ ಸಮಯದಲ್ಲಿ ಸುವರ್ಣ ನ್ಯೂಸ್ ಹೇಗೆ ನಡೆದುಕೊಂಡಿದೆ ಎಂದು ಒಮ್ಮೆ ಪರಿಶೀಲಿಸಿ ನೋಡಿ. ಉಡುಪಿಯ ಟಾಯ್ಲೆಟ್ ಫೋಟೋ ವಿವಾದ ಸಮಯದಲ್ಲಿ ಸುವರ್ಣ ನ್ಯೂಸ್ ಹೇಗೆ ಬೆಂಕಿ ಹಚ್ಚಲು ಪ್ರಯತ್ನ ಮಾಡಿತು ಅಂತ ನೋಡಿ.
ಬೇರೆ ಬೇರೆ ಕೋಮು ವಿಚಾರದಲ್ಲಿ ಈ ಸುವರ್ಣ News ಹೇಗೆ ನಡೆದುಕೊಂಡಿದೆ ಅಂತ ನಿಮಗೆಲ್ಲ ಗೊತ್ತೇ ಇರುತ್ತೆ. ಆ ಸುವರ್ಣ ನ್ಯೂಸ್ನಲ್ಲಿರುವ ಅಜಿತ್ ಹನುಮಕ್ಕನವ್ರ ಬಗ್ಗೆ ನಿಮಗೆ ಗೊತ್ತಿರ್ಬೋದು. ಸೋ ಕಾಲ್ಡ್ ರಾಷ್ಟ್ರೀಯವಾದಿ ಪತ್ರಕರ್ತ, ರಾಷ್ಟ್ರೀಯವಾದಿ ಪತ್ರಕರ್ತ ಅಂತ ಬೋರ್ಡ್ ಹಾಕಿರುವ ಮನುಷ್ಯ ಬಾಯಿ ತೆರೆದ್ರೆ ಸಾಕು, ಅಲ್ಲಿ ಪ್ರೊಪಗಾಂಡಗಳಿರುತ್ತೆ, ಹಿಡನ್ ಅಜೆಂಡಾಗಳು ತುಂಬಿರುತ್ತೆ. ಅವರು ಬಾಯಿ ಬಿಟ್ರೆ ಸುಳ್ಳುಗಳ ಸರಮಾಲೆ ಇರುತ್ತೆ, ದ್ವೇಷದ ಮಾತುಗಳಿರುತ್ತೆ. ಆ ಮನುಷ್ಯನಿಗೆ ಸಿರಿಯಾದಲ್ಲಿ ಏನಾಯ್ತು, ಇರಾಕಿನಲ್ಲಿ ಏನಾಯ್ತು, ಇರಾನಿನಲ್ಲಿ ಏನಾಯ್ತು, ಇಸ್ರೇಲ್ನಲ್ಲಿ ಏನಾಯ್ತು ಅಂತ ಕ್ಷಣ ಕ್ಷಣದ ಮಾಹಿತಿ ಇರುತ್ತೆ. ಆದ್ರೆ ಮಣಿಪುರದಲ್ಲಿ ಏನಾಯ್ತು ಅಂತ ಗೊತ್ತಾಗಲ್ಲ, ಗುಜರಾತಿನಲ್ಲಿ ಏನಾಯ್ತು ಅಂತ ನೆನಪಿಲ್ಲ, ಚೀನಾ ಗಡಿಯಲ್ಲಿ ಏನೇನಾಗ್ತಾ ಇದೆ ಅಂತ ಅರಿವಿರಲ್ಲ. ಯುದ್ಧದ ಸ್ಟೋರಿ ಮಾಡೋಕೆ ಇಸ್ರೇಲಿಗೆ ಹೋಗ್ತಾರೆ, ಆದ್ರೆ ಮಣಿಪುರಕ್ಕೆ ಹೋಗಲ್ಲ, ಚೀನಾ ಗಡಿಗೂ ಹೋಗಲ್ಲ, ಹಾಸನದ ಹೊಳೆನರಸೀಪುರಕ್ಕೂ ಹೋಗಲ್ಲ. ನೂರಾರು ವರ್ಷಗಳ ಹಿಂದಿನ ಸಮಸ್ಯೆಗಳನ್ನ ವಿವರಿಸುವ ಅವರಿಗೆ ಕಳೆದ 10 ವರ್ಷಗಳಲ್ಲಿ ಭಾರತ ಅನುಭವಿಸಿದ ಸಮಸ್ಯೆಗಳ ಬಗ್ಗೆ ಹೇಳಿಕೊಳ್ಳಲು ಒಂದು ಪದಗಳಿಲ್ಲ. ಆದರೂ ಅವರು ರಾಷ್ಟ್ರೀಯವಾದಿ. ಬಹುಶಃ ಬಲಪಂಥೀಯರ ಪಾದಸೇವೆ ಮಾಡುವುದೇ ರಾಷ್ಟ್ರವಾದ ಅಂತ ಅವರು ತಿಳಿದುಕೊಂಡಿರ್ಬೇಕು. ನಾವೆಣಿಸಿದ್ದು ಚಕ್ರವರ್ತಿ ಸೂಲಿಬೆಲೆಯೇ ಈ ಜಗತ್ತಿನ ನಂಬರ್ 1 ಸುಳ್ಳ ಅಂತ. ಆದರೆ ಸೂಲಿಬೆಲೆಯನ್ನೇ ಮೀರಿಸುವ ಸುಳ್ಳುಗಾರ ಈ ಅಜಿತ್ ಹನುಮಕ್ಕನವರ್. ಭಾರತದ ಜನಸಂಖ್ಯೆ ಮತ್ತು ಮುಸ್ಲಿಮರ ಜನಸಂಖ್ಯೆ ವಿಚಾರದಲ್ಲಿ ಮೊನ್ನೆಯಿಂದ ತಲೆಗೆ ಹೊಡೆದಂತೆ ಸುಳ್ಳುಗಳನ್ನು ಹೇಳ್ತಾ ಇದ್ದಾರೆ. 1951ರಲ್ಲಿ ಪಾಕಿಸ್ತಾನದಲ್ಲಿ 25% ಅಲ್ಪಸಂಖ್ಯಾತ ಹಿಂದೂಗಳಿದ್ರಂತೆ. ಆದರೆ ಈಗ 1% ಹಿಂದೂಗಳು ಇರೋದಂತೆ. ಅಷ್ಟು ಹಿಂದೂಗಳ ಬಲವಂತದ ಮತಾಂತರ ನಡೀತಂತೆ, ಕಗ್ಗೊಲೆಗಳು ಆಯ್ತಂತೆ. ಎಂತಹ ಸುಳ್ಳುಗಳು ನೋಡಿ. 1951ರ ಪಾಕಿಸ್ತಾನದ ಮೊದಲ ಜನಗಣತಿ ನಡೆದಾಗ ಅಲ್ಲಿದ್ದ ಹಿಂದೂಗಳ ಪ್ರಮಾಣ 1.58%. ಇನ್ನು ಕಳೆದ 2017ರಲ್ಲಿ ಪಾಕಿಸ್ತಾನದಲ್ಲಿ ಕೊನೆಯ ಬಾರಿಗೆ ಜನಗಣತಿ ನಡೆದಿದೆ. ಇವಾಗ ಅಲ್ಲಿರುವ ಹಿಂದೂಗಳ ಪ್ರಮಾಣ 2.14%, ಅಂದ್ರೆ 0.56%, ಅಂದ್ರೆ ಅರ್ಧ ಪರ್ಸೆಂಟ್ ಹೆಚ್ಚಳ ಆಗಿದೆ. ಆದರೆ ಇವರು ಎಂತಹ ಸುಳ್ಳು ಹೇಳ್ತಾರೆ ಅಂದ್ರೆ, 1951ರಲ್ಲಿ ಪಾಕ್ನಲ್ಲಿ 25% ಹಿಂದೂಗಳಿದ್ರು. ಅವರೆಲ್ಲ ಏನಾದ್ರು ಅಂದ್ರೆ ಬಲವಂತದ ಮತಾಂತರಕ್ಕೆ ಒಳಪಟ್ಟರು ಅಥವಾ ಕಗ್ಗೋಲೆಗೆ ಒಳಗಾದ್ರು ಅಂತ ಹಸಿ ಹಸಿ ಸುಳ್ಳುಗಳನ್ನು ಹೇಳ್ತಾ ಇದ್ದಾರೆ. ಭಾರತ ಪಾಕ್ ವಿಭಜನೆ ಆಗುವುದಕ್ಕಿಂತ ಮುಂಚೆ 1941ರಲ್ಲಿ ಜನಗಣತಿ ಆಗಿದ್ದಾಗ ಇಂದಿನ ಪಾಕಿಸ್ತಾನದಲ್ಲಿ 14% ಹಿಂದೂಗಳು ಇದ್ರು. ಆದರೆ ವಿಭಜನೆಯಿಂದ ವಲಸೆ ನಡೆದಿದ್ದರಿಂದ ಅಲ್ಲಿದ್ದ ಹೆಚ್ಚಿನ ಹಿಂದೂಗಳು ಸಿಖ್ಖರು ಭಾರತಕ್ಕೆ ಬಂದಿದ್ರು. ಬಳಿಕ 1951ರಲ್ಲಿ ಗಣತಿ ನಡೆದಾಗ ಅಲ್ಲಿದ್ದ ಹಿಂದೂಗಳ ಸಂಖ್ಯೆ ಉಳಿದ್ದು ಕೇವಲ 1.58%. ಅದೀಗ ಹೆಚ್ಚಾಗಿ 2.14% ಆಗಿದೆ. ಎಲ್ಲ ಅಧಿಕೃತ ಮಾಹಿತಿಗಳು ಅಂತರ್ಜಾಲದಲ್ಲಿ ಲಭ್ಯವಿದೆ. ಆದರೆ ದೊಡ್ಡ ಅಧ್ಯಯನಕಾರನಂತೆ ಪೋಸ್ಟ್ ಕೊಡುವ ಅಜಿತ್ ಅವರಿಗೆ ಆ ಮಾಹಿತಿ ಸಿಕ್ಕಿಲ್ಲ. ಅವರು ವಾಟ್ಸಪ್ ಯೂನಿವರ್ಸಿಟಿಯ ಮಾಹಿತಿಯನ್ನೇ ತಂದು ಸುರಿತಾ ಇದ್ದಾರೆ. ಹೀಗಾಗಿ ಈ ಅಜಿತ್ ಅವರನ್ನ ಅಕಾಡೆಮಿಕ್ ಮನುಷ್ಯ ಅಂತ ಯಾರಾದರೂ ಅಂದ್ಕೊಂಡಿದ್ರೆ ಅದು ಅವರ ತಪ್ಪು ಭಾವನೆ. ಈ ಅಜಿತ್ ಕೂಡ ವಾಟ್ಸಪ್ ಯೂನಿವರ್ಸಿಟಿಯ ಸ್ಟೂಡೆಂಟ್, ಬೇಕಿದ್ರೆ ವಾಟ್ಸಪ್ ಯೂನಿವರ್ಸಿಟಿಯ ಪ್ರೊಫೆಸರ್ ಅಂತಾನೂ ಕರಿಬಹುದು. ಅಜಿತ್ ಎಂತೆಂಥ ಸುಳ್ಳು ಹೇಳಿದ್ದಾರೆ ಅಂದ್ರೆ ಸೂಲಿಬೆಲೆಯನ್ನೇ ಮೀರಿಸಿದ್ದಾರೆ. 7ನೇ ಶತಮಾನದಲ್ಲಿ ನಡೆದ ಇರಾಕಿನ ಕರ್ಬಲಾ ಯುದ್ಧದಲ್ಲಿ 4ನೇ ಶತಮಾನದಲ್ಲಿದ್ದ ಭಾರತದ ರಾಜ ಸಮುದ್ರಗುಪ್ತ ಪಾತ್ರ ವಹಿಸಿದ್ದ ಅಂತ ತಲೆಗೆ ಹೊಡೆದಂತೆ ಸುಳ್ಳು ಹೇಳಲು ಅಜಿತ್ಗೆ ಮಾತ್ರ ಸಾಧ್ಯ. ಟಿಪ್ಪು ಸುಲ್ತಾನ್ ಖಡ್ಗದ ಹಿಡಿಯಲ್ಲಿ ಕಾಫಿರರನ್ನ ಕೊಲ್ಲಿ ಎಂದು ಬರೆಯಲಾಗಿದೆ ಅಂತ ಮಹಾ ಸುಳ್ಳು ಹರಡಿದವರು ಇದೇ ಅಜಿತ್. ಹೀಗೆ ಪಟ್ಟಿ ಮಾಡ್ತಾ ಹೋದ್ರೆ ಅದು ಅಜಿತ್ ಅವರ ನೆಚ್ಚಿನ ವಂದೇ ಭಾರತ್ ರೈಲಿಗಿಂತಲೂ ಉದ್ದ ಆಗ್ಬೋದು. ಇದೇ ಅಜಿತ್ ಅವರು ಭಾರತದ ಜನಸಂಖ್ಯೆ ವಿಚಾರದಲ್ಲಿ ಹೇಗೆ ಮುಸ್ಲಿಮರನ್ನ ವಿಲನೈಸ್ ಮಾಡ್ತಿದ್ದಾರೆ ಅಂದ್ರೆ ಅದಕ್ಕೆ ಪರ್ಸೆಂಟೇಜ್ ಕತ್ತಿ ತಂದು ರಪ ರಪ ಬೀಸ್ತಾ ಇದ್ದಾರೆ. ಅಜಿತ್ ಅವರ ಪರ್ಸೆಂಟೇಜ್ ಲೆಕ್ಕ ಹೇಗೆ ಅಂತ ನಾನು ಹೇಳ್ತೀನಿ ಕೇಳಿ. ಇವತ್ತು ಭಾರತದಲ್ಲಿ ಒಬ್ಬ ಮುಸಲ್ಮಾನ ಇರ್ತಾನೆ ಅಂದ್ಕೊಳ್ಳಿ, ನಾಳೆ ಆ ಸಂಖ್ಯೆ 2 ಆಗತ್ತೆ. ಆಗ ಮುಸ್ಲಿಮರ ಜನಸಂಖ್ಯೆ ಏರಿಕೆ ಪ್ರಮಾಣ 100% ಆಗತ್ತೆ. ಎಷ್ಟು? ಬರೋಬ್ಬರಿ 100%. ಒಬ್ಬ ಇದ್ದಿದ್ದು ಎರಡಾದ್ರೆ ಪರ್ಸೆಂಟೇಜ್ ಲೆಕ್ಕದಲ್ಲಿ 100% ಏರಿಕೆ ಆಗತ್ತೆ. ಇಷ್ಟಕ್ಕೆ ಅಜಿತ್ ಬಾಯ್ ಬಾಯ್ ಬಡ್ಕೊಳ್ತಾರೆ, ಲುಕ್ ಅಟ್ this number ಅಂತ ಹೇಳ್ತಾರೆ. ಇದು ಗಾಬರಿ ತರಿಸಿದ ವಿಷಯ ಅಂತಾರೆ. BJP, Congress, JDS ಅಂತೆಲ್ಲ ಬಿಡಿ, ಹೀಗಾದ್ರೆ ದೇಶದ ಕತೆ ಏನು ಅಂತ ಯೋಚನೆ ಮಾಡಿ ಅಂತಾರೆ. ಭಾರತದಲ್ಲಿ ಮುಸ್ಲಿಮರ ಜನಸಂಖ್ಯೆ ಏರಿಕೆ ಪ್ರಮಾಣ ನೋಡಿ 100% ಹೆಚ್ಚಳ ಆಗಿದೆ, ಭಾರಿ ಏರಿಕೆಯಾಗಿದೆ. ಹೀಗಾದ್ರೆ ದೇಶ ಉಳಿಯಲ್ಲ, ನಮ್ಮ ಸಂಸ್ಕೃತಿ ಉಳಿಯಲ್ಲ, BJP ಮಾತ್ರವಲ್ಲ Congress ನವರು ಉಳಿಯಲ್ಲ ಅಂತ ಬಾಯಿ ಬಡ್ಕೊಳ್ತಾರೆ. ಆದ್ರೆ ಸತ್ಯ ಏನಂದ್ರೆ ಅಜಿತ್ ಅವರ ಈ 100% ಏರಿಕೆಯಲ್ಲಿ ಒಬ್ಬನೇ ಹೆಚ್ಚಾಗಿರೋದು. ಆದ್ರೆ ಅದನ್ನ ಅಜಿತ್ ಅವರು ಹಿಂದೂಗಳ ಸರ್ವನಾಶ ಎಂಬಂತೆ ಚಿತ್ರಿಸ್ತಾರೆ. ಅದೇ ಟೈಮಲ್ಲಿ 50 ಹಿಂದೂಗಳು ಇರ್ತಾರೆ ಅಂದ್ಕೊಳ್ಳಿ, ನಾಳೆ ಅದು 60 ಆಗತ್ತೆ, ಅಂದ್ರೆ 10 ಜನ ಹೆಚ್ಚಾಗ್ತಾರೆ. ಆದ್ರೆ ಅಲ್ಲಿ ಏರಿಕೆ ಪ್ರಮಾಣ ಕೇವಲ 10% ಆಗತ್ತೆ. ನಾನು ಈಗಾಗಲೇ ಹೇಳಿದಂತೆ ಮುಸ್ಲಿಂ ಸಂಖ್ಯೆ ಒಂದು ಹೆಚ್ಚಾದ್ರೆ ಪರ್ಸೆಂಟೇಜ್ 100 ಏರಿಕೆ ಆಗತ್ತೆ. ಅದೇ ಇನ್ನೊಂದು ಸಮುದಾಯದಲ್ಲಿ 10 ಮಂದಿ ಹೆಚ್ಚಾದ್ರೂ ಅಲ್ಲಿ ಏರಿಕೆಯಾಗುವ ಪರ್ಸೆಂಟೇಜ್ ಕೇವಲ 10%. ಇದೇ ನೋಡಿ ಇವರು ತೋರಿಸುವ ಲೆಕ್ಕ. ಇದೇ ಲೆಕ್ಕಾಚಾರವನ್ನ ತೋರಿಸಿ ಇವರು ಮುಸ್ಲಿಮರನ್ನ ವಿಲನ್ ಮಾಡುವುದು. ಹೀಗಾದ್ರೆ ಭಾರತಕ್ಕೆ ಅಪಾಯ ಅಂತ ಬೊಬ್ಬೆ ಹೊಡಿತಾ ಇದ್ದಾರೆ. ಡೆಮೋಗ್ರಫಿಕಲ್ ಚೇಂಜ್ ಅದು ಇದು ಮಣ್ಣಂಗಟ್ಟಿ ಅಂತ ಕತೆ ಕಟ್ಟಿ ಸುಳ್ಳು ಹರಡಿ ಅದರಿಂದ ಸಮುದಾಯಗಳ ಮಧ್ಯೆ ದ್ವೇಷ ಮೂಡಿಸುವಂತೆ ಮಾಡುವುದೇ ಇವರ ಕಾಯಕಾಗ್ಬಿಟ್ಟಿದೆ. ಈ ಅಜಿತ್ ಜನರನ್ನ ದಾರಿ ತಪ್ಪಿಸುವ ರೀತಿಯಲ್ಲಿ ಮೊನ್ನೆಯಿಂದ ಜನಸಂಖ್ಯೆ ಬಗ್ಗೆ ಪುಂಖಾನುಪುಂಖವಾಗಿ ಮಾತಾಡ್ತಾ ಇದ್ದಾರೆ.
ಅದು ಬಿಟ್ಟರೆ ಸರಳವಾದ ಸತ್ಯ ಸಂಗತಿಗಳು ಅವರ ಬಾಯಿಂದ ಹೊರಬರೋದೇ ಇಲ್ಲ. ಅಜಿತ್ ಅವರು ಬಿಂಬಿಸುವ ರೀತಿ ನೋಡಿದ್ರೆ ಸ್ವಾತಂತ್ರ್ಯ ನಂತರದ ಭಾರತದಲ್ಲಿ ಹಿಂದೂಗಳು ಸರ್ವನಾಶ ಆಗಿದ್ದಾರೆ ಅಂದ್ಕೊಳ್ಬೇಕು. ಆದ್ರೆ ಸತ್ಯ ಅದಲ್ಲ. ಕಳೆದ 70 ವರ್ಷಗಳಲ್ಲಿ ಹಿಂದೂಗಳ ಸಂಖ್ಯೆ 70ರಿಂದ 80 ಕೋಟಿ ಏರಿಕೆಯಾಗಿದೆ. 1951ರಲ್ಲಿ ಭಾರತದಲ್ಲಿ 30 ಕೋಟಿ ಹಿಂದೂಗಳಿದ್ರು. 2011ರಲ್ಲಿ ಹಿಂದೂಗಳ ಸಂಖ್ಯೆ 96 ಕೋಟಿ ಇತ್ತು. ಅದೀಗ 100 ಕೋಟಿ ದಾಟಿ 110 ಕೋಟಿ ಆಗಿರ್ಬೋದು ಎಂಬ ಅಂದಾಜಿದೆ. ಅಂದ್ರೆ ಕಳೆದ 70 ವರ್ಷಗಳಲ್ಲಿ ಹಿಂದೂಗಳ ಸಂಖ್ಯೆ 70ರಿಂದ 80 ಕೋಟಿ ಹೆಚ್ಚಳ ಆಗಿದೆ. ಇದೇ ಸಮಯದಲ್ಲಿ ಮುಸ್ಲಿಮರ ಸಂಖ್ಯೆಯಲ್ಲಿ 13ರಿಂದ 16 ಕೋಟಿ ಹೆಚ್ಚಾಗಿರ್ಬೋದು. 1951ರಲ್ಲಿ ಭಾರತದಲ್ಲಿ 3.5 ಕೋಟಿ ಮುಸ್ಲಿಮರಿದ್ರು. 2011ಕ್ಕೆ ಅದು 17 ಕೋಟಿಗೆ ಏರಿಕೆಯಾಗಿತ್ತು. ಈಗ 20 ಕೋಟಿ ದಾಟಿರ್ಬೋದು. ಆದರೆ ಈ ವಾಸ್ತವಗಳನ್ನ ಮರೆಮಾಚಿ ಕೇವಲ ಪರ್ಸೆಂಟೇಜ್ ಲೆಕ್ಕದಲ್ಲಿ ಕತೆ ಕಟ್ಟಿ ಅಜಿತ್ ಅವರು ಬಾಯಿ ಬಡಿದುಕೊಳ್ಳುವುದನ್ನು ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ. ದೇವರು ಅವರಿಗೆ ಸದ್ಬುದ್ಧಿ ಕೊಡಲಿ ಅಂದಷ್ಟೇ ನಮ್ಮ ಪ್ರಾರ್ಥನೆ.